ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಬೇಕಾಗುವ ಸಾಮಗ್ರಿಗಳು: 4 ಮಾವಿನಕಾಯಿ ತೊಗೊಂಡಿದ್ದೀವಿ, ಮೆಂತೆ ಸ್ವಲ್ಪ, ಸಾಸಿವೆ ಸ್ವಲ್ಪ, ಉಪ್ಪು, ಖಾರ ಪುಡಿ, ಅರಿಶಿನ ಪುಡಿ, ಎಣ್ಣೆ. ಮಾವಿನಕಾಯಿ ಈ ಥರ ಸಣ್ಣಗೆ ಹಚ್ಕೋಬೇಕು. ಈ ಥರ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ. ದೊಡ್ಡದು ಬೇಕಂದರೆ ದೊಡ್ಡದು, ಇದಕ್ಕಿಂತ ಸಣ್ಣದು ಬೇಕಂದರೆ ಸಣ್ಣದು, ಇಲ್ಲ ಅಂದರೆ ಇಷ್ಟೇ. ಇದು ಎಣ್ಣೆ ಏನು ಬೇಡ, ಬರೀ ಸಾಸಿವೆನೇ ತವಾದೊಳಗೆ ಹಾಕ್ಕೊತಾ ಇದ್ದೀನಿ ಈ ಥರ ಒಂದು 2 ಸ್ಪೂನಷ್ಟು. ಇದನ್ನು ಸ್ವಲ್ಪ ರೋಸ್ಟ್ ಮಾಡಬೇಕು, ಚಟಪಟ ಅಂತ ಸಿಡಿಯೋವರೆಗೂ ರೋಸ್ಟ್ ಮಾಡ್ಕೋಬೇಕು ಇದನ್ನು. ಸಾಸಿವೆ ತೆಗೆದಾದ್ಮೇಲೆ ಇದೇ ಕಡಾಯಿಗೆ ಸ್ವಲ್ಪ ಮೆಂತೆ ಹಾಕ್ಕೋಬೇಕು, 2 ಸ್ಪೂನಷ್ಟು. ಇದು ಹುರಿದಿಟ್ಟಿರ್ತೀವಲ್ಲ ಸಾಸಿವೆನೂ ಮೆಂತೆನೂ, ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಸಾಸಿವೆ ಮೆಂತೆ ಹುರಿದಾದ್ಮೇಲೆ ಈ ಥರ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗ, ಈ ಥರ ನೈಸಾಗಿ, ಈ ಥರ ನೈಸಾಗಿ ಪೌಡ್ರ್ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಬರುತ್ತೆ. ಇದು ಕಡಾಯಿ ಬಾಣಲಿನ ಕಾಯ್ಸಕ್ಕೆ ಇಟ್ಟಿದ್ದೀನಿ, ಆಗಲೇ ತೋರಿಸಿದ್ನಲ್ಲ ಎಣ್ಣೆ, ಅದನ್ನೇ ಇದಕ್ಕೆ ಹಾಕ್ಕೊತಾ ಇದ್ದೀನಿ ಈಗ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಈ ಥರ ಚಟಪಟ ಅನ್ನೋವರೆಗೂ ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಈ ಥರ ಆಗಬೇಕಿದೆ. ಕೆಂಪುಗೂ ಬೇಡ, ತುಂಬ ಬೆಳ್ಳಗೂ ಬೇಡ, ಮೀಡಿಯಮಾಗಿ ಮಾಡಿಕೊಂಡು ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ವಲ್ಪ ಹಾರಿದ ಮೇಲೆ ಖಾರ, ಉಪ್ಪು, ಅರಿಶಿನ, ಮಸಾಲೆ ಪುಡಿ, ಆಮೇಲೆ ಪೌಡ್ರ್ ಮಾಡಿರೋದು ಮೆಂತೆ, ಸಾಸಿವೆ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಆವಾಗ ಇದು ಒಗ್ಗರಣೆ ಹಾಕಿದ ಎಣ್ಣೆ ತಣ್ಣಗಾಗಿದೆ. ಈಗ ಇದಕ್ಕೆ ಮಾಡಿರುವಂಥ ಸಾಸಿವೆ ಮತ್ತು ಮೆಂತೆ ಪೌಡ್ರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಅಷ್ಟೂ ಪೌಡ್ರ್ ಅದಕ್ಕೆ ಹಾಕಿದ್ದೀನಿ. 1.5 ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಒಂದು 5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು 6 ಸ್ಪೂನು ಖಾರ ಪುಡಿ. ಅಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಬರೀ ಅಲ್ಲ, ಗುಂಟ್ರಕಾಯಿ ಅದು ಎರಡು ಮಿಕ್ಸ್ ಮಾಡಿರೋಂಥ ಖಾರ ಪುಡಿ ಇದು ನಮ್ಮದು. ಸ್ವಲ್ಪ ಖಾರ ಇರುತ್ತೆ, ಅದಕ್ಕೆ 5-5 ಸ್ಪೂನ್ ಹಾಕ್ತೀನಿ. ಇದನ್ನೀಗ ಮಿಕ್ಸ್ ಮಾಡ್ಕೊಳೋದು ಈ ಥರ.
ಮಿಕ್ಸ್ ಮಾಡ್ಕೋಬೇಕು ಈ ಥರ. ಈ ಕಲಸಿ ಹಾಕಿರೋ ಮಸಾಲೆಗೆ ಈ ಮಾವಿನಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಳೋದು ಈ ಥರ. ಎಲ್ಲದನ್ನು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಎಲ್ಲ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಬರುತ್ತೆ, ಅವಾಗ ಕೆಳಗಿಂದೆಲ್ಲ ಮಿಕ್ಸ್ ಆಗುತ್ತೆ ಎಣ್ಣೆ ಇರೋದೆಲ್ಲ. ಅವಾಗ ನೋಡಿರಿ, ಕಲಸಿರೋ ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ರೆಡಿಯಾಗಿದೆ. ಇದನ್ನ ಅಂಥವ್ರು ಇದೇ ಬೇಕು ಗಟ್ಟಿಗಿರಲಿ ಅಂತಂದರೆ ಬಳಸ್ಕೋಬೋದು. ಇಲ್ಲಾಂದರೆ ಒಂದು 4 ದಿವಸ ಒಂದು ಗಾಜಿನ ಬಾಟ್ಲಿಯಲ್ಲೋ ಪಿಂಗಾಣಿಯಲ್ಲೋ ಇದರೆಲ್ಲ ಹಾಕ್ಬಿಟ್ಟು ಬಿಡಬೇಕು. ಆಮೇಲೆ ನೀವು ಬಳಸ್ಕೋಬೋದು ಬೇಕಾದರೆ, ಯಾವಾಗ ಬೇಕಂದರೆ ಆವಾಗ. ಅವಾಗ ಸ್ವಲ್ಪ ಮೆತ್ತಗಾಗಿರ್ತವೆ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಈಗ ಅಂದರೆ ಇನ್ನು ಸ್ವಲ್ಪ ಗಟ್ಟಿಯಾಗಿರ್ತವೆ.